ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಇಬ್ಬರೂ ಗುರುಗಳ ಕಾಲಿಗೆ ನಮಸ್ಕರಿಸಿ ಆಶೀರ್ವಾದ ತಗೊಳ್ಳಿ ಎಂದರು ಶರಾವತಿ. ಅವರು ಹೇಳಿದಂತೆ ಬಾಗಿ ನಮಸ್ಕರಿಸಿದರು ಇಬ್ಬರು. ಈಗ ನೀವು ಸ್ವೀಟ್ ಹಂಚಬಹುದು ತಾಯಿ ಎಂದರು ಪೂಜೆ ಮಾಡಿದ ಗುರುಗಳು. ಸರಿ ಗುರುಗಳೇ ಎಂದ ಶರಾವತಿಯವರು ಜನರಿಂದ ಸರಿದು ಮುಂದಿದ್ದ ಆವರಣದಲ್ಲಿ ಬಂದು ನಿಂತರು. ಅವರ ಹಿಂದೆಯೇ ಭಾರ್ಗವ್, ಆಯುಷ್ ಇಬ್ಬರೂ ಬಂದರು. ಅಜ್ಜಿ ಅಲ್ಲಿಯೇ ಇದ್ದ ಲಕ್ಷ್ಮಜ್ಜಿಯನ್ನು ಕರೆಯಿತು ತನ್ನ ಬಳಿ ಮಾತನಾಡಲು. ವಿಶ್ವ, ಆ ಸ್ವೀಟ್ ಹಂಚೋದಕ್ಕೆ ಹೇಳಿ ಎಂದರು ಶರಾವತಿ ತಮ್ಮ ಪಿ ಎಗೆ. ಓಕೆ ಮೇಡಮ್ ಎಂದ ವಿಶ್ವ ನಡೆದ ಅಲ್ಲಿಂದ. ಅಮ್ಮ, ಪೂಜೆ ಆಯ್ತಲ್ಲ, ನಾನಿನ್ನು ಹೋಗ್ತೀನಿ ಎಂದ ಭಾರ್ಗವ್ ಒಮ್ಮೆ ಜೋರಾಗಿ ಅಕ್ಷಿ ಎಂದು ಸೀನಿದ. ಯಾಕೋ, ಯಾಕೆ ಸೀನ್ತಿದೀಯಾ ಗಾಬರಿಯಿಂದ ಕೇಳಿದರು ಶರಾವತಿ. ಕ್ಲೈಮೇಟ್ ಚೇಂಜ್ ಆಗಿದೆ ಅಮ್ಮ, ಸೊ ಅಲರ್ಜಿ ಆಗಿದೆ ಎಂದ ತನ್ನ ಮೂಗನ್ನು ಒತ್ತುತ್ತ. ಅವನಿಗೆ ಡಸ್ಟ್ ಅಲರ್ಜಿ. ಕೊಂಚ ಧೂಳಿಗೆ ಮುಖ ಒಡ್ಡಿದರೆ ಅಥವಾ ಉಸಿರಾಡುವ ವಾತಾವರಣ ಬೇರೆಯಾದರೆ ತಕ್ಷಣ ಅವನಿಗೆ ಸೀನು ಶುರುವಾಗಿ ಮೂಗು ಕಟ್ಟಿದಂತಾಗುತ್ತಿತ್ತು. ಒಮ್ಮೆ ಸೀನುವುದು ಶುರುವಾದರೆ ಪದೇ ಪದೇ ಸೀನುತ್ತಿದ್ದ ಅವ ಬಿಡದೆ. ಅದರಿಂದ ಉಸಿರಾಟಕ್ಕೂ ತೊಂದರೆ ಆಗುತ್ತಿತ್ತು ಅತಿಯಾದರೆ. ಅದು ಕಡಿಮೆಯಾಗುವುದು ಮಾತ್ರೆ ತೆಗೆದುಕೊಂಡಾಗಲೇ. ಈ ಸಮಸ್ಯೆ ಅವನಿಗೆ ಚಿಕ್ಕಂದಿನಿಂದಲೂ ಇದ್ದದ್ದೇ. ಹಾಗಾಗಿ ಅವ ಸೀನುತ್ತಿದ್ದಂತೆ ಭಯಬಿದ್ದರು ಶರಾವತಿ. ಮಾತ್ರೆ ಮಾತ್ರೆ ಇದೆಯಾ ಕೇಳಿದರು ತಕ್ಷಣ ಗಾಬರಿಯಲ್ಲೇ. ಮನೆಯಲ್ಲಿ ಬ್ಯಾಗ್ ಅಕ್ಷಿ ಎಂದು ಮತ್ತೆ ಸೀನಿದವ ಮೂಗೊತ್ತಿಕೊಂಡು ಮನೆಯಲ್ಲಿದೆ ಎಂದ. ಹೌದಾ, ಹಾಗಾದರೆ ನೀವಿಬ್ಬರು ಮನೆಗೆ ಹೋಗಿ. ಮೊದಲು ಮಾತ್ರೆ ತಗೋ ನೀನು, ನಾನು ಅಜ್ಜಿ ಬರ್ತೀವಿ ಎಂದರು ಅವನಿಗೆ ಅಲರ್ಜಿ ಹೆಚ್ಚಾಗಬಾರದೆಂದು ಯೋಚಿಸಿ. ಅವನ ಮೇಲೆ ಎಷ್ಟು ಕೋಪವಿದ್ದರೇನು, ತಾಯಿಯ ಕರುಳು ಚುರ್ ಎನ್ನುತ್ತಿತ್ತು ಅವನಿಗೆ ನೋವಾದಾಗಲೆಲ್ಲ. ಸರಿ ಅಮ್ಮ ಎಂದ ಆಯುಷ್. ಅಕ್ಷಿ ಎಂದು ಮತ್ತೆ ಸೀನಿದ ಭಾರ್ಗವ್. ಸರಿ ಹೊರಡಿ ಅವರೆಂದಾಗ ಇಬ್ಬರೂ ಮುಂದೆ ನಡೆದರು. ಶರಾವತಿ ದೇವಸ್ಥಾನದ ಕಮಿಟಿ ಇದ್ದಲ್ಲಿ ನಡೆದರು. ಅಣ್ಣ, ಕಾರ್ ಕೀ ಕೊಡು, ನಾನೇ ಡ್ರೈವ್ ಮಾಡ್ತೀನಿ ಕೇಳಿದ ಆಯುಷ್ ಕರ್ಚೀಫ್ನಿಂದ ಮೂಗು ಹಿಡಿದು ಬರುತ್ತಿದ್ದ ಭಾರ್ಗವ್ನತ್ತ ಕೈಚಾಚಿ. ಕೀ ಅಜ್ಜಿ ಹತ್ರ ಕೊಟ್ಟಿದ್ದೆ ಎಂದವ ಮತ್ತೊಮ್ಮೆ ಸೀನಿದ. ಪೂಜೆ ಮಾಡುವುದರಿಂದ ಕಾರ್ ಕೀ ಅಜ್ಜಿಯ ಕೈಗೆ ಕೊಟ್ಟಿದ್ದ. ಸರಿ, ನೀನು ಇಲ್ಲೇ ಇರು, ನಾನು ಕೀ ತಗೊಂಡು ಬರ್ತೀನಿ ಎಂದ ಆಯುಷ್ ಓಡಿದ ಮತ್ತೆ ಗರ್ಭಗುಡಿಯತ್ತ. ಇತ್ತ ಪೂರ್ಣ, ಜಗ್ಗು, ಅಜ್ಜಿ ಕರೀತಿದ್ದಾರೆ ಬನ್ನಿ ಅಲ್ಲಿ ಎನ್ನುತ್ತಾ ವರುಣಾರವರು ಅವಳನ್ನು ಕರೆಯಲು ಬಂದರು ಪೂಜೆ ಮುಗಿದ ನಂತರ. ಹಾ ಅಮ್ಮ ಬಂದ್ವಿ ಎಂದ ಪೂರ್ಣ ತಂದಿಟ್ಟಿದ್ದ ಸ್ವೀಟ್ ಡಬ್ಬಿಗಳನ್ನು ಬಿಚ್ಚುತ್ತಿದ್ದಳು ಒಂದೊಂದಾಗಿ. ಅವಳ ಜೊತೆ ಜಗದೀಶ್ ಕೂಡ ಅದನ್ನೇ ಮಾಡುತ್ತಿದ್ದ. ವಿಶ್ವ ಅವರಿದ್ದಲ್ಲಿ ಬಂದು ಸ್ವೀಟ್ ಹಂಚಲು ಹೇಳಿದ್ದ.
ಅದನ್ನೆಲ್ಲ ಅವರು ನೋಡ್ಕೋತಾರೆ ಬಾ ನೀನು ಕರೆದರು ವರುಣ ಅವಳ ಕೈ ಹಿಡಿದು. ಅಲ್ಲಿಯೇ ಶರ್ಮಾ ಮನೆಯ ಕೆಲಸದವರಿದ್ದರು ಸ್ವೀಟ್ ಹಂಚಲೆಂದು. ಎಲ್ಲೇ ಹೋದರೂ ಪ್ರತಿಯೊಂದು ಕೆಲಸವನ್ನು ನಿಭಾಯಿಸುವಂತೆ ಕೆಲಸಗಾರರನ್ನು ನೇಮಿಸುತ್ತಿದ್ದರು ಶರಾವತಿ. ಈ ಬಾಕ್ಸ್ ಎಲ್ಲಾನು ಓಪನ್ ಮಾಡಿಕೊಟ್ಟು ಬರ್ತೀನಮ್ಮ, ನೀನು ಹೋಗು ಎಂದಳು ಕಟ್ಟಿದ್ದ ಬಾಕ್ಸ್ ಬಿಚ್ಚುತ್ತ. ಅಕ್ಕ ನೀನು ಹೋಗು, ನಾನು ಬಿಚ್ಚಿಟ್ಟು ಬರ್ತೀನಿ ಎಂದ ಜಗ್ಗು. ಇಬ್ರೂ ಬನ್ನಿ ಎಂದ ವರುಣ ಅವಸರಿಸಿದರು. ಬರ್ತೀವಿ ಅಮ್ಮ, ನೀನು ಅಪ್ಪ ಅಜ್ಜಿ ಜೊತೆ ಇರು ಹೋಗು, ಇಲ್ಲಿ ತುಂಬ ಜನ ಬರ್ತಾರೆ ಈಗ ಎಂದಳು ತನ್ನ ಕೆಲಸ ಬಿಡದೆ. ಆಗಲೇ ಶರ್ಮಾ ಕೆಲಸದ ಆಳುಗಳು ಸ್ವೀಟ್ ಹಂಚಲು ಶುರು ಮಾಡಿದ್ದರು. ಜನ ಮುಗಿಬಿದ್ದಿದ್ದರು ಸ್ವೀಟ್ ತೆಗೆದುಕೊಳ್ಳಲು. ಸರಿ ಸರಿ ಬೇಗ ಬನ್ನಿ ಎಂದ ವರುಣ ಅಲ್ಲಿಂದ ನಡೆದರು. ನಾಲ್ಕು ಬಾಕ್ಸ್ ಬಿಚ್ಚಿದ ನಂತರ ಅಕ್ಕ ನೀನು ಹೋಗು, ನಾನು ಬರ್ತೀನಿ ಎಂದ ಜಗ್ಗು. ಸರಿ ಜಗ್ಗು, ಬೇಗ ಬಾ ನಾನು ಹೋಗ್ತೀನಿ ಎಂದವಳು ಮೇಲೆದ್ದು ಬೇಗ ಬೇಗ ಹೆಜ್ಜೆ ಹಾಕಿದಳು. ಗರ್ಭಗುಡಿಯ ಸುತ್ತಲೂ ಇದ್ದ ಆವರಣದತ್ತ ನಡೆದವಳು ಸ್ವೀಟ್ ತೆಗೆದುಕೊಳ್ಳಲು ಬರುತ್ತಿದ್ದ ಜನರ ಮಧ್ಯೆ ಸಿಕ್ಕಿಹಾಕಿಕೊಂಡಳು ಮುಂದೆ ಹೆಜ್ಜೆ ಇಡಲಾಗದೆ. ಅದೇ ಗದ್ದಲದಲ್ಲಿ ಭಾರ್ಗವ್ ಕೂಡ ನಿಂತಿದ್ದ ಕರ್ಚೀಫ್ ಮುಖಕ್ಕೆ ಹಿಡಿದು. ಆ ಗದ್ದಲದಲ್ಲಿ ಸರಿದಾಡಲು ಆಗದೆ ಒದ್ದಾಡುತ್ತಿದ್ದ ಅವ. ಅಲ್ಲಿಯೇ ಕಷ್ಟಪಟ್ಟು ಮುಂದೆ ಬಂದ ಪೂರ್ಣ ಯಾರೋ ಅವಳನ್ನು ತಳ್ಳಿದಾಗ ಅಲ್ಲಿಯೇ ನಿಂತಿದ್ದ ಭಾರ್ಗವ್ನ ಮೇಲೆ ಬಿದ್ದಳು ಆಯತಪ್ಪಿ. ಆ ಕ್ಷಣ ಅವ ಅವಳನ್ನು ನೋಡಿರಲಿಲ್ಲ, ಅವಳು ಅವನನ್ನು ನೋಡಿರಲಿಲ್ಲ. ಅವಳು ಬಿದ್ದ ಕ್ಷಣಕ್ಕೆ ಏಯ್ ಎಂದು ಕೋಪಗೊಂಡ ಭಾರ್ಗವ್ ಮತ್ತೆ ಅಕ್ಷಿ ಎಂದು ಸೀನಿದ ಮುಂದೆ ಮಾತನಾಡುವಷ್ಟರಲ್ಲಿ. ಅಷ್ಟರಲ್ಲಿ ಪೂರ್ಣಳ ಮೊಗ ಅವನ ಎದೆಗೆ ಒತ್ತಿತ್ತು ಆ ಗದ್ದಲದಲ್ಲಿ. ಅದೇ ಸಮಯಕ್ಕೆ ಸೀನಿದ್ದರಿಂದ ಅವನ ಕೈಗಳು ಅವಳ ಬೆನ್ನಿನ ತುಂಬ ಹರಡಿದ್ದ ಕೂದಲ ಮೇಲಿತ್ತು. ಸೀನುವಾಗ ನಮ್ಮ ಕೈಗಳು ನಮ್ಮ ನಿಯಂತ್ರಣದಲ್ಲಿ ಇರುವುದಿಲ್ಲವಲ್ಲ. ಭಯವಾಯಿತವಳಿಗೆ ತನ್ನನ್ನು ಯಾರೋ ಹಿಡಿದುಕೊಂಡಿದ್ದಾರೆಂದೆನಿಸಿ. ಎದೆ ಬಡಿತ ಜೋರಾಗಿತ್ತು. ತಕ್ಷಣ ಅವರಿಂದ ಸರಿದು ತಲೆ ಎತ್ತಿ ಮುಖ ನೋಡುವಷ್ಟರಲ್ಲಿ ತನ್ನ ಕೈಗಳನ್ನು ಬೊಗಸೆಯಲ್ಲಿ ಹಿಡಿದು ಮತ್ತೆ ಸೀನಿದ ಭಾರ್ಗವ್. ಅವನ ಮುಖ ನೋಡದ ಪೂರ್ಣ ಅಲ್ಲಿ ನಿಲ್ಲದೆ ಮುಂದೆ ನಡೆಯಲು ಹೆಜ್ಜೆ ಇಟ್ಟಾಗ ಅಕ್ಕಪಕ್ಕದಲ್ಲಿ ಅವಸರದಿಂದ ಹೋಗುತ್ತಿದ್ದ ಜನ ಅವರಿಬ್ಬರನ್ನು ಅಲ್ಲಿಂದ ತಳ್ಳಿ ಸರಿಸಿಯೇ ಬಿಟ್ಟರು ಒಬ್ಬರಿಗೊಬ್ಬರು ಕಾಣದಂತೆ. ಮತ್ತೆ ಅದರ ಬಗ್ಗೆ ಯೋಚಿಸದೆ ಈ ಹುಡುಗಿ ಮುಂದೆ ಹೋದರೆ ಕೀ ತರಲು ಹೋಗಿದ್ದ ಆಯುಷ್ ಭಾರ್ಗವ್ ನಿಂತಿದ್ದಲ್ಲಿ ಬಂದು ಬಾ ಅಣ್ಣ ಎಂದು ಅವನನ್ನು ಕರೆದುಕೊಂಡು ಹೋದ ಅಲ್ಲಿಂದ. ಇವಳು ನನ್ನ ಮೊಮ್ಮಗಳು ಪೂರ್ಣ ಪರಿಚಯಿಸಿತು ಲಕ್ಷ್ಮಜ್ಜಿ ಪೂರ್ಣಳನ್ನು ಪದ್ಮಜ್ಜಿಗೆ. ವರುಣ ಗಿರಿಧರ್ ಅಲ್ಲಿಯೇ ನಿಂತಿದ್ದರು. ನಮಸ್ತೆ ಅಜ್ಜಿ ಎಂದ ಪೂರ್ಣ ಅವರ ಕಾಲಿಗೆ ನಮಸ್ಕರಿಸಿದಳು ಬಾಗಿ. ಚೆನ್ನಾಗಿರಮ್ಮ, ನೀನು ಮಾಡೋ ಲಡ್ಡು ನನಗೆ ತುಂಬ ಇಷ್ಟ ಎಂದರು ಖುಷಿಯಿಂದ. Thanks ಅಜ್ಜಿ ಎಂದ ಪೂರ್ಣ ವರುಣರವರ ಪಕ್ಕದಲ್ಲಿ ನಿಂತಳು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದರು ಶರಾವತಿ. ಶರು, ನಿನ್ನ ಮಕ್ಕಳೆಲ್ಲಿ? ಕೇಳಿದರು ಅಜ್ಜಿ ಅವರನ್ನು ನೋಡಿ.
ಅವರಿಬ್ಬರು ಮನೆಗೆ ಹೋದ್ರು ಅತ್ತೆ, ನಾವು ಬೇಗ ಹೋಗ್ಬೇಕು ಬನ್ನಿ ಅವಸರಿಸಿದರು ಭಾರ್ಗವನ ಬಗ್ಗೆ ಯೋಚಿಸುತ್ತ. ಹೋಗೋಣ, ಇವಳೇ ನೋಡು ನನ್ನ ಸ್ನೇಹಿತೆ ಲಕ್ಷ್ಮಿ. ಇದು ಅವಳ ಕುಟುಂಬ. ಇವನು ಮಗ, ಇವಳು ಸೊಸೆ, ಇವಳು ಮೊಮ್ಮಗಳು ಎಲ್ಲರನ್ನೂ ನೋಡುತ್ತಾ ಪದ್ಮಜ್ಜಿಯೇ ಪರಿಚಯಿಸಿದರು. ಹೌದಾ, ನಮಸ್ತೆ ಎಂದರು ಶರಾವತಿ ನಗುವಿನೊಂದಿಗೆ ಎಲ್ಲರನ್ನೂ ಗೌರವದಿಂದ ನೋಡುತ್ತ. ಅದಕ್ಕೆ ಪ್ರತಿಯಾಗಿ ಗಿರಿಧರ್ ಕೂಡ ನಮಸ್ತೆ ಎಂದು ಕೈಮುಗಿದರು. ಶರು, ಈ ಹುಡುಗಿನೇ ಅಷ್ಟು ರುಚಿಯಾಗಿ ಲಡ್ಡು ಮಾಡೋದು. ಇವತ್ತು ಅವಳೇ ಅಷ್ಟೊಂದು ಲಡ್ಡು ಮಾಡಿರೋದು. ಅವಳಿಗೆ ಅವಳ ಪೇಮೆಂಟ್ ಕೊಟ್ಬಿಡು ಎಂದರು ಮರೆಯದೆ. ಹಾಂ ಅತ್ತೆ ಎಂದ ಶರಾವತಿ ವಿಶ್ವನತ್ತ ನೋಡಿದರು. ಅವ ತನ್ನ ಬಳಿಯಿದ್ದ ಚೆಕ್ ಬುಕ್ ತೆಗೆದು ಅವರ ಕೈಗೆ ಕೊಟ್ಟ. ಮೊದಲಿದ್ದ ಖಾಲಿ ಚೆಕ್ಕಿಗೆ ಸಹಿ ಮಾಡಿ ವಿಶ್ವನ ಕೈಗೆ ವಾಪಸ್ಸು ಕೊಟ್ಟವರು, ಇದನ್ನ ಅವರಿಗೆ ಕೊಟ್ಟು ಕ್ಲಿಯರ್ ಮಾಡು ಎಂದರು. ಸರಿ ಮೇಡಂ ಎಂದ ವಿಶ್ವ ನಿಂತ ಅಲ್ಲಿಯೇ. ಶರಾವತಿಯವರ ಮಾತು ಮುಗಿಯುವ ಮೊದಲು ಅವ ಇದನ್ನೆಲ್ಲ ಮಾಡುವವನಲ್ಲ. ನೀನು ಮಾಡೋ ಲಡ್ಡು ಅಜ್ಜಿಗೆ ನಮಗೆ ತುಂಬ ಇಷ್ಟ. ನಿನ್ನ ಹೆಸರೇನು? ಕೇಳಿದರು ಶರಾವತಿ ಪೂರ್ಣಳನ್ನು. ಪೂರ್ಣ ಎಂದಳು ಹುಡುಗಿ ಗೌರವದಿಂದಲೇ. ಅವಳನ್ನು ಕಂಡ ಶರಾವತಿ ಮುದ್ದಾಗಿದ್ದಾಳೆ ಎಂದುಕೊಳ್ಳದೆ ಇರಲಿಲ್ಲ ಮನದಲ್ಲಿ. ಅತ್ತೆ, ನಾವು ಮನೆಗೆ ಹೋಗ್ಬೇಕು ಬೇಗ ಪದ್ಮಜ್ಜಿ ನೋಡುತ್ತಾ ಎಂದವರು ಲಕ್ಷ್ಮಜ್ಜಿಯನ್ನು ನೋಡುತ್ತಾ, ಅಮ್ಮ ತಪ್ಪಾಗಿ ತಿಳ್ಕೊಬೇಡಿ, ಸ್ವಲ್ಪ ಅರ್ಜೆಂಟ್ ಇದೆ, ನಾವು ಮನೆಗೆ ಹೋಗಬೇಕು ಈಗಲೇ ಎಂದರು ವಿನಂತಿ ಮಾಡಿಕೊಳ್ಳುತ್ತಾ. ಪರವಾಗಿಲ್ಲಮ್ಮ ಹೋಗಿ ಎಂದವರು ವರುಣಾರವರ ಕೈಯಲ್ಲಿದ್ದ ಸ್ವೀಟ್ ಡಬ್ಬಿ ತೆಗೆದುಕೊಂಡು, ಪದ್ಮ ತಗೋ ಇದು ನಿನಗೆ ಎಂದು ಅವರ ಕೈಗಿಟ್ಟರು. Thanks ಅಮ್ಮ ಎಂದರು ಶರಾವತಿ. ಹೋಗ್ಬನ್ನಿ ಲಕ್ಷ್ಮಜ್ಜಿ ಎಂದರು. ಒಂದ್ಸಾರಿ ನಮ್ಮನೆಗೆ ತಪ್ಪದೆ ಬನ್ನಿ ಕರೆದರು ವರುಣ. ಸರಿನಮ್ಮ ಬರ್ತೀವಿ ಎಂದ ಪದ್ಮಜ್ಜಿ ನಿಧಾನವಾಗಿ ಮೇಲೆದ್ದರು. ಶರಾವತಿ ಅವರ ಕೈ ಹಿಡಿದು ನಡೆದರು ಮುಂದೆ. ವಿಶ್ವ ಪೂರ್ಣಳನ್ನು ಕೇಳಿ ಚೆಕ್ ಬರೆದು ಕೊಟ್ಟು ಹೋದ. ದೇವರಿಗೆ ಕೈ ಮುಗಿದು ಜನ ಕೊಂಚ ಕಡಿಮೆ ಆದಾಗ ಹೊರಬಂದ ಪೂರ್ಣಳಿಗೆ ನೆನಪಾದದ್ದು ತಾನು ಯಾರದ್ದೋ ಎದೆಯ ಮೇಲೆ ಬಿದ್ದದ್ದು. ಅಬ್ಬಾ, ಯಾರೋ ಏನೋ ಅವನು, ಸದ್ಯ ನಾನು ತಪ್ಪಿಸ್ಕೊಂಡೆ ಅವನ ಬೈಗುಳದಿಂದ. ಅವ ಏ ಎಂದಿದ್ದು ಕೇಳಿಸಿತ್ತವಳಿಗೆ. ಹಾಗಾಗಿ ಅದನ್ನೇ ನೆನಪಿಸಿಕೊಳ್ಳುತ್ತಾ ಮುಂದೆ ಹೋಗುತ್ತಿದ್ದವಳಿಗೆ ತಕ್ಷಣ ನೆನಪಾಯಿತು ತಾನು ಬಿದ್ದ ವ್ಯಕ್ತಿ ತೊಟ್ಟಿದ್ದು ಅರಿಶಿಣ ಬಣ್ಣದ ಅಂಗಿಯನ್ನೇ ಎಂದು. ನಾನು ಯಾರ ಮೇಲೆ ಬಿದ್ದಿದ್ನೋ ಅದೇ ಮನುಷ್ಯ ಆ ಅಜ್ಜಿಗೆ ಅಷ್ಟೊಂದು ಹಣ ಕೊಟ್ಟಿದ್ದ ಅನ್ಸುತ್ತೆ. ಇಬ್ಬರು ತೊಟ್ಟಿದ್ದ ಅಂಗಿ ಒಂದೇ ಬಣ್ಣ ಇತ್ತು ಎಂದುಕೊಂಡಳು ಮನದಲ್ಲಿ ನಿಂತಲ್ಲೇ ಯೋಚಿಸುತ್ತಾ. ಯಾಕೆ ಇಲ್ಲಿ ನಿಂತಿದೀಯಾ, ನಡಿ ಮನೆಗೆ ಎಂದರು ಲಕ್ಷ್ಮಜ್ಜಿ ಅವಳು ನಿಂತಿದ್ದಲ್ಲಿ ಬಂದಾಗ. ಅವರ ಮಾತಿಗೆ ಯೋಚನೆಯಿಂದ ಹೊರಬಂದವಳು ಹಾ ಅಜ್ಜಿ ಎನ್ನುತ್ತಾ ಆ ವ್ಯಕ್ತಿಯ ಯೋಚನೆ ಬಿಟ್ಟು ನಡೆದಳು. ತಾನು ಎರಡು ಬಾರಿ ನೋಡಿದ್ದು ಒಂದೇ ವ್ಯಕ್ತಿಯನ್ನು ಎನ್ನಿಸಿದರೂ ಅದೇ ವ್ಯಕ್ತಿಯ ಜೊತೆ ಮುಂದೆ ತನ್ನ ಜೀವನದ ಹಾದಿ ಸಾಗುವುದು ಎಂದು ಅವಳಿಗೆ ಗೊತ್ತಿರಲಿಲ್ಲ. ಪೂರ್ಣ ಮತ್ತು ಭಾರ್ಗವನ ಭೇಟಿ ಅಂತೂ ಆಯಿತು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರ್ತಿದ್ದೀರೋ ಬೇಗ ಸಬ್ಸ್ಕ್ರೈಬ್ ಮಾಡಿ. Thank you. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.